ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ದೆಹಲಿ ಸಂಸತ್ತಿನ ಮಾದರಿ ಇರುವ ಮಿನಿ ವಿಧಾನ ಮುಂಭಾಗ ಮಿನಿ ವಿಧಾನಸೌಧದ ಮುಂಭಾಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಪ್ರತಿಷ್ಠಾಪಿಸಬೇಕು ಅಂತ ಒತ್ತಾಯಿಸಿ ಜಮಖಂಡಿ ತಾಲೂಕಿನ ಸಮಸ್ತ ದಲಿತಪರ ಸಂಘಟನೆಗಳು ಹಾಗೂ ಪ್ರಜ್ಞಾವಂತ ಯುವಕರು ಹಾಗೂ ಅನೇಕ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿದರೂ ಇಲ್ಲಿಯವರೆಗೆ ಅಂಬೇಡ್ಕರ್ ಪುತ್ಥಳಿ ಪ್ರತಿಷ್ಠಾಪಿಸಿರುವುದಿಲ್ಲ. ಕೂಡಲೇ ಅಂಬೇಡ್ಕರ್ ಪುತ್ಥಳಿ ಜಮಖಂಡಿ ಮಿನಿ ವಿಧಾನಸೌಧದ ಮುಂದೆ ಪ್ರತಿಷ್ಠಾಪಿಸಬೇಕು ಅಂತ ಆಗ್ರಹಿಸಿ ಭೀಮ್ ಸರ್ಕಾರದ ಸಂಘಟನೆ ಭೀಮ ಸರ್ಕಾರದ ಸಂಘಟನೆ ಇಂಡಿ ತಾಲೂಕು ಪದಾಧಿಕಾರಿಗಳು ತಹಶೀಲ್ದಾರ್ ಬಿಎಸ್ ಕಡಕಭಾವಿ ಅವರಿಗೆ ಮನವಿ ಸಲ್ಲಿಸಿದರು. ಜಮಖಂಡಿ ಮಿನಿ ವಿಧಾನಸೌಧದ ಮುಂಭಾಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಪ್ರತಿಷ್ಠಾಪಿಸಬೇಕೆಂದು ಅನೇಕ ಹೋರಾಟ, ಧರಣಿ ಸತ್ಯಾಗ್ರಹಗಳು ಮಾಡಿಕೊಂಡು ಇಲ್ಲಿಯವರೆಗೆ ಬರಲಾಗಿದೆ. ಹೋರಾಟಗಾರರ ಮನವಿಗೆ ಜಮಖಂಡಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಹೀಗಾಗಿ ಇದು ಅಂತಿಮ ಗಡುವು ಇದಾಗಿದ್ದು, ಶೀಘ್ರವಾಗಿ ಅಂಬೇಡ್ಕರ್ ಪ್ರತಿಮೆಯನ್ನ ಪ್ರತಿಷ್ಠಾಪಿಸದೆ ಹೋದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟದ ಜೊತೆಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿರುತ್ತೆ ಅಂತ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಭೀಮ್ ಸರ್ಕಾರದ ಸಂಘಟನೆ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳಿಂದ ಎಚ್ಚರಿಕೆಯ ಮನವಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಆನಂದ ಅಗರಖೇಡ, ಅಂಬೇಡ್ಕರ್ ಕಾಂಬಳೆ, ಮಹೇಶ ಶಿವಶರಣ, ಷಣ್ಮುಖ ಕಾಂಬಳೆ, ಆಕಾಶ ಕಾಂಬಳೆ, ರಾಹುಲ ಮನಗೂಳಿ, ಮಹೇಶ್ ನಾಯ್ಕಡೆ, ವಿರೂಪಾಕ್ಷಿ ಕಾಳೆ, ಅರ್ಜುನ ದಶವಂತ, ಸೋಮುಹಳ್ಳಿ, ಅಶೋಕ ನಾಯ್ಕೋಡಿ, ಆಕಾಶ ಕ್ಷತ್ರಿ, ರಾಜು ಶಿರಗೂರ, ವಿಕಾಸ ಬನಸೋಡೆ, ಸಚಿನ ಹರಿಜನ ಮೊದಲಾದವರು ಹಾಜರಿದ್ದರು.